ಚೆನ್ನಾಗಿರುತ್ತೆ. ಕುದೀಲಿ ಇದು ಒಂದು ಕುದಿ. ಈಗ ನೋಡಿ, ದಾಲ್ ಪಪ್ಪು ರೆಡಿಯಾಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿ, ನಾನು ತೆಳುವಾಗಿ ಮಾಡ್ಕೊಂಡಿರೋದ್ರಿಂದ ನೀವು ಬೇಕಾದರೆ ಮಾಡ್ಕೊ ಗಟ್ಟಿಯಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರೋವಂಥದ್ದು. ಅನ್ನಕ್ಕೂ ರೊಟ್ಟಿಗೂ ಚಪಾತಿಗೂ ರಾಗಿ ಮುದ್ದೆಗೂ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರುವಂಥ ದಾಲ್ ಪಪ್ಪು. ನಾನಿಲ್ಲಿ ಬೇಳೆ ಸ್ವಲ್ಪ ಕಮ್ಮಿ ಯೂಸ್ ಮಾಡಿದ್ದೇನೆ, ಸೊಪ್ಪು ಜಾಸ್ತಿ ಯೂಸ್ ಮಾಡಿದ್ದೇನೆ ಫ್ರೆಂಡ್ಸ. ಟೇಸ್ಟಿಯಾಗಿರುವಂಥ ದಾಲ್ ಪಪ್ಪು ರೆಡಿಯಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ.
ಜಾಸ್ತಿ ಹಾಕಿ ಮಾಡಿದ್ದೇನೆ. ನಮ್ಮ ಮನೇಲಿ ಇಷ್ಟು ಹಾಕಿದರೆ ಮಕ್ಕಳಿಗೆ ಮಾತ್ರ ಇಷ್ಟ, ಯಜಮಾನ್ರು ತಿನ್ನೋದಿಲ್ಲ ಫ್ರೆಂಡ್ಸ್. ಅವ್ರಿಗೆ ಹಲ್ಲಿಗೆಲ್ಲ ತುಂಬ ನೋವಾಗುತ್ತೆ ಅಂತಾರೆ. ಅದಕ್ಕಾಗಿ ನೋಡಿ ಈಗ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಚೆಕ್ ಮಾಡ್ತಾರೆ ನಮ್ಮ ಮೇಡಮ್ ಅವರು. ತಗೊಳ್ಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಇವತ್ತು ಏನು ಮಾಡ್ತಾಯಿದ್ದೀನಿ, ಮಧ್ಯಾಹ್ನ ಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನೇನಂದರೆ ಸ್ವಲ್ಪ ಹೊರಗಡೆ ಹೋಗಲಿಕ್ಕಿದೆ. ಹೊರಗಡೆ ಹೋಗಿ ಬಂದ ಮೇಲೆ ಇದು ಮಾಡ್ತೇನೆ, ಸ್ವಲ್ಪ ಮಂಡಕ್ಕಿ ಚೋಡ ಮಾಡಲಿಕ್ಕಿದೆ. ಹಾಗೆ ಮೆಂತ್ಯ ಸೊಪ್ಪಿಂದು ಒಂದು ರೆಸಿಪಿ ಮಾಡ್ತೇನೆ. ಶ್ರೇಯಾ ಕೂಡ ಕಾಲೇಜಿಂದ ಬಂದ್ಲಡಿ, ಎಕ್ಸಾಮ್ ಇದೆ, ಬೇಗ ಬಂದ್ಲು ಇವತ್ತು ಕೂಡ. ಹಾಗೆ ಫ್ರೆಂಡ್ಸ, ಸ್ವಲ್ಪ ಹೊರಗಡೆ ಹೋಗಬೇಕು, ಹಾಗೆ ಏನೇನೋ ಇದೆ ಕೆಲಸ ಸಿಕ್ಕಾಪಟ್ಟೆ ಇದೆ. ಎಲ್ಲೋ ಒಂದು ಕಡೆ ನಾನು ದೂರಕ್ಕೆ ಹೋಗಬೇಕು, ಏನೇನೋ ಮಾಡಬೇಕಿದೆ, ಅದಕ್ಕೂ ಕೂಡ ಅದರದ್ದು ಕೂಡ ಹೇಳ್ತೇನೆ ನಿಮಗೆ ಎಲ್ಲಿಗೆ ಹೋಗಬೇಕು ಏನು ಅಂಥೇಳಿ. ಈಗ ಮೆಂತ್ಯ ಸೊಪ್ಪಿಂದ ಒಂದು ರೆಸಿಪಿ ಬರುತ್ತೆ. ಮಂಡಕ್ಕಿ ಏನಿದೆ ಹಾಗೆ ಡೈರೆಕ್ಟ್ ಹಾಕ್ತೇನೆ ಫ್ರೆಂಡ್ಸ್. ಅದರ ರೆಸಿಪಿ ಎರಡು ಚಾನಲಲ್ಲಿ ಬಂದಿದೆ. ಪ್ಲೀಸ್ ಎರಡು ಚಾನಲ್ಗೆ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ಗೆ ಅದೊಂದೇ ಕೇಳ್ಕೊಳ್ಳೋದು ಫ್ರೆಂಡ್ಸ್. ನಾವು ನಮ್ಮಂಥವ್ರು ನೀವು ಬೆಳೆಸ್ಬೇಕಂಥೇಳಿ ಅದೊಂದೇ ಕೇಳ್ಕೊತೇನೆ. ಪ್ಲೀಸ್ ಪ್ಲೀಸ್ ಅಂತ ಹೇಳಿ ಕೇಳ್ಕೊತೇನೆ ಫ್ರೆಂಡ್ಸ್. ಹಾಗಾಗಿ ಈಗ ನಾನು ಈಗ ಒಂದು ಮಂಡಕ್ಕಿದೊಂದು ರೆಸಿಪಿ ಮಾಡಿಟ್ಟು, ಮಂಡಕ್ಕಿದ ರೆಸಿಪಿ ಇಲ್ಲ, ಅದೊಂದು ಒಗ್ಗರಣೆ ಹಾಕಿ ಇಟ್ಟು ಪೇಟೆಗೆ ಹೋಗಲಿಕ್ಕಿದೆ. ಸ್ವಲ್ಪ ನಮ್ಮಮ್ಮರಿಗೆ ಅದು ಇದು ತರಲಿಕ್ಕಿದೆ ಅವ್ರದ್ದು ಪ ಸಾಮಾನುಗಳನ್ನು. ಯಾಕಂದರೆ ಅವ್ರದ್ದೆಲ್ಲ ಹೇಳೋದಕ್ಕೆ ಬರಲ್ಲ, ಅವ್ರು ಬೇರೆಯವ್ರದ್ದು, ನಮ್ಮದಾದ್ರೆ ಪರವಾಗಿಲ್ಲ ಹೇಳ್ಬೋದು, ಬೇರೆಯವ್ರದ್ದೆಲ್ಲ ಹೇಳೋದಂದರೆ ಸ್ವಲ್ಪನೇ ಕಷ್ಟ. ಅವ್ರದ್ದು ಎಲ್ಲ ಇದೆ, ಏನೇನೋ ಎಲೆಕ್ಟ್ರಿಕಲ್ ಬಿಲ್ಲು ಅದು ಇದು ಕಟ್ಟಲಿಕ್ಕಿದೆ, ಮತ್ತು ಮೊಬೈಲ್ ಕರೆನ್ಸಿಗಳು, ತರಕಾರಿ, ಏನೇನೋ ಸಾಮಾನು ತರೋ ಇರ್ತಾವೆ. ಆಚೆ ಈಚೆ ಹೋಗಿ ಒಂದು ಎರಡರಿಂದ ಮೂರು ಗಂಟೆ ಆಗುತ್ತೆ. ಒಗ್ಗರಣೆ ಹಾಕಿಡ್ತೇನೆ ಶ್ರೇಯನಿಗೆ ಬೇಕಂತೆ, ಅದು ಸ್ವಲ್ಪ ಒಗ್ಗರಣೆ ಹಾಕಿ ಮಂಡಕ್ಕಿ ಇಡ್ತೇನೆ. ಅವಳು ತಿಂತಾ ಮನೇಲಿ ಓದ್ತಾ ಕೂತಾಳೆ, ಎಕ್ಸಾಮ್ ಇದೆ. ನಾನು ಬಂದಮೇಲೆ ಮಧ್ಯಾಹ್ನ ಊಟಕ್ಕಾಗುತ್ತೆ ಮೆಂತ್ಯ ಸೊಪ್ಪಿಂದು ಒಂದು ಇದನ್ನು ಮಾಡ್ತೀನಿ ರೆಸಿಪಿ, ಅದು ಕೂಡ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗನ್ನು ಜಾಸ್ತಿ ಇಲ್ಲ, ಮಂಡಕ್ಕಿದು ಅಷ್ಟೇ ಬರ್ಬೋದು. ನಾನು ಹೊರಗಡೆ ಹೋಗೋದ್ರಿಂದ ಮಾಡಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ. ಎಷ್ಟಾಗುತ್ತೋ ಅಷ್ಟು ಮಾಡ್ತೇನೆ, ನಿಮ್ಮ ಹತ್ರ ಶೇರ್ ಮಾಡ್ಕೋತೇನೆ ಫ್ರೆಂಡ್ಸ. ಇನ್ನೊಂದೇನು, ಯಾವುದನ್ನು ನಾನು ಯಾವುದು ಯಾವಾಗಲೂ ಇದನ್ನು ಮಾಡಿಲ್ಲ, ಎಲ್ಲವನ್ನು ಶೇರ್ ಮಾಡ್ತಾ ಬಂದಿದ್ದೀನಿ. ಪ್ಲೀಸ ನಿಮ್ಮ ಸಪೋರ್ಟ್ ಬೇಕು, ಅದೊಂದೇ ಕೇಳ್ಕೊತೇನೆ, ಕೈ ಮುಗಿದು ಕೇಳ್ಕೊತೇನೆ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಅದೊಂದು ಮಂಡಕ್ಕಿದೊಂದು ಮಾಡ್ತೀನಿ ಬನ್ನಿ.
ಫ್ರೆಂಡ್ಸ ನೋಡಿ, ಇಲ್ಲಿ ನಾನು ಸ್ವಲ್ಪ ಒಂದು ಎಂಟು ಸೇರಿನಷ್ಟು ಮಂಡಕ್ಕಿ ತೊಗೊಂಡಿದ್ದೇನೆ, ದಿಪ್ಪು ಮಂಡಕ್ಕಿ. ಇಲ್ಲಿ ಇದಕ್ಕೆ ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕೋಬೇಕಾಗತ್ತೆ, ಯಾಕಂದರೆ ಇದರಲ್ಲಿ ಉಪ್ಪು ಜಾಸ್ತಿ ಇರುತ್ತೆ. ಉತ್ತರ ಕರ್ನಾಟಕ ಸೈಡ್ ತಿಳು ಸಿಗ್ತಾವಲ್ಲ, ಅದಕ್ಕಾದರೆ ಉಪ್ಪು ಕಮ್ಮಿ ಇರುತ್ತೆ, ಹಾಕೋಬೋದು. ಇದಕ್ಕೆ ಉಪ್ಪು ಜಾಸ್ತಿ ಇರೋ ಕಾರಣ ಉಪ್ಪು ಇಲ್ಲಿ ಹಾಕ್ತಾಯಿಲ್ಲ. ಇದು ಮಿಕ್ಸಿ ಮಾಡಿಟ್ಟಿರೋಂಥ ಸಕ್ಕರೆ ನೋಡಿ. ಒಂದು ಸತಿ ಎಲ್ಲವನ್ನು ಈ ಥರ ಮಾಡ್ಕೋತೇನೆ, ಉಪ್ಪು ಸಕ್ಕರೆ. ನಾನಿಲ್ಲಿ ಆಲ್ರೆಡಿ ಒಗ್ಗರಣೆ ಕೊಟ್ಕೊಂಡು ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ನೋಡಿ, ಒಂದು ಚಿಕ್ಕ ಪಾತ್ರೆಯಲ್ಲಿ ಶೇಂಗಾ, ಎಣ್ಣೆ ಮತ್ತು ಎಲ್ಲ ಖಾರು ಎಲ್ಲ ಹಾಕಿದ್ದೇನೆ ಇದಕ್ಕೆ. ನೋಡಿ, ಕರಿಬೇವು ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಮುಂದೆ ಬಸ್ರಿ ನೋಡಿ ಇಲ್ಲಿ ಫ್ರೆಂಡ್ಸ, ಇದರಲ್ಲಿ ಸ್ವಲ್ಪ ಮಂಡಕ್ಕಿ ಹಾಕ್ಕೊಂಡು, ಯಾಕಂದರೆ ಒಗ್ಗರಣೆ ಕೊಟ್ಟಿರ್ತೀವಲ್ಲ ನಾವು, ಇದರಲ್ಲಿ ಎಣ್ಣೆ ಖಾರ ಉಪ್ಪು ಎಲ್ಲ ಇರೋದ್ರಿಂದ ಈ ಥರ ಮಾಡಿ ಹಾಕೋಬೇಕು ನೋಡಿ. ನೋಡಿ ಈಗ ಇದನ್ನೆಲ್ಲ ಅಂದರೆ ಈ ಪಾತ್ರೆಯಲ್ಲೇ ಒಗ್ಗರಣೆ ಕೊಡ್ಬೋದಿತ್ತು, ತಿರುಗಾಡ್ಲಿಕ್ಕೆ ಸ್ವಲ್ಪ ನನಗೆ ಇದು ಆಗುತ್ತೆ ಅಂಥೇಳಿ ಬಿಟ್ಟೆ ಫ್ರೆಂಡ್ಸ. ನೋಡಿ ಇದರಲ್ಲಿ ನಾನೀಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲಿಗಾದರೂ ಟೂರ್ಗೆ ಅದು ಹೋಗ್ಬೇಕಂದ್ರೆ ಈ ಥರ ಮಾಡಿ ಇಟ್ಕೋಬೇಕು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದರ ರೆಸಿಪಿ ಕೂಡ ಬಂದಿದೆ, ಸಖತ್ತಾಗಿರುತ್ತೆ ನೋಡಿ. ಕರಿಬೇವು ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದರೊಟ್ಟಿಗೆ ಗರಿ ಗರಿಯಾಗಿ. ನೋಡಿ ನಾನಿಲ್ಲಿ ಇದಕ್ಕೆ ಎಲ್ಲ ಹಾಕಿದ್ದೇನೆ, ಮಿಕ್ಸ್ ಮಾಡಬೇಕು. ಸುಡ್ತಾ ಇದೆ ಒಗ್ಗರಣೆ, ಅದಕ್ಕೆ ಸ್ಪೂನಿಂದ ಮಾಡ್ತಾ ಇದ್ದೀನಿ. ಕೈಯಿಂದ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಒಗ್ಗರಣೆ ತುಂಬಾ ಸುಡೋದ್ರಿಂದ ಕೈಯಿಂದ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ. ನೋಡಿ ಇಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇದರೊಟ್ಟಿಗೆ ನಮ್ಮ ಉತ್ತರ ಕರ್ನಾಟಕದ ಮಿರ್ಚಿ ಬಜ್ಜಿ ಮತ್ತು ಈರುಳ್ಳಿ ಇದ್ದರೆ ಅಂತೂ ಏನೇನು ಬೇಕಾಗಿಲ್ಲ ನೋಡಿ. ಈಗ ಕೈಯಿಂದನೇ ಮಾಡ್ತೇನೆ, ಇದು ಸುಡ್ತಾ ಇದೆ, ಆದರೆ ಎಲ್ಲ ರೀತಿ ಹೊಂದ್ಕೋಬೇಕು. ಕೈಯಿಂದ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ನೋಡಿ. ಮತ್ತು ನಾವೇನು ಮಾಡ್ತೀವಿ ಗೊತ್ತಾ ಫ್ರೆಂಡ್ಸ್, ಯಾರಾದರೂ ನೆಂಟರು ಕೂಡಲೇ ಬರ್ತಾರಲ್ಲ, ಅವಾಗ ಏನು ಮಾಡೋದು ಅಂಥೇಳಿ ಈ ಥರ ನಾವು ಒಂದು ಹತ್ತು ಸೇರು ಹದಿನೈದು ಸೇರು ಸುಮ್ಮರಿ ಈ ಥರ ತಂದು ಮಂಡಕ್ಕಿನ ಒಗ್ಗರಣೆ ಮಾಡಿ ಇಡ್ತೇವೆ ನೋಡಿ. ಇಲ್ಲಿ ಕಾಣಿಸ್ತದ ನಿಮಗೆ? ಚೆನ್ನಾಗಿದೆ ಅಲ್ಲ, ಸೂಪರಾಗಿದೆ ನೋಡಿ, ಮಸ್ತಾಗಿ ಟೇಸ್ಟ್ ಅಂತೂ ಸೂಪರಾಗಿ ಬರ್ತಾವು. ಈಗ ನೀವು ಈ ಸಮಯದಲ್ಲಿ ಸ್ವಲ್ಪ ಸುಡುವಾಗ ಖಾರ ಉಪ್ಪು ಚೆಕ್ ಮಾಡ್ಕೊಳ್ಳಿ. ಖಾರ ಉಪ್ಪು ಕರೆಕ್ಟ್ ಇದ್ದರೆ ಬಿಡಿ, ಇಲ್ಲ ಅಂದರೆ ಮತ್ತೆ ಮೇಲ್ಗಡೆಯಿಂದ ಖಾರ ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ಒಗ್ಗರಣೆಯಲ್ಲಿ ಖಾರ ಉಪ್ಪನ್ನು ಸೇರಿಸ್ಲಿಕ್ಕೆ ಹೋಗಬೇಡಿ.
ಯಾಕಂದರೆ ಗಂಟಾಗುತ್ತೆ ಒಗ್ಗರಣೆಯಲ್ಲಿ ಸೇರಿಸಿದರೆ, ಅದಕ್ಕೆ ಮೇಲ್ಗಡೆಯಿಂದನೇ ಸೇರಿಸ್ಬೇಕು. ಸ್ವಲ್ಪ ಇದರಲ್ಲಿ ಶೇಂಗಾ ಮತ್ತು ಹುರಿಗಡಲೆ ಜಾಸ್ತಿ ಹಾಕ್ಕೊಂಡ್ರೆ ಮಕ್ಕಳು ಅದು ತಿಂತಾರೆ ಚೆನ್ನಾಗಿ, ಅವ್ರಿಗೂ ಇಷ್ಟ ಆಗುತ್ತೆ. ಈ ಮಳೆಗಾಲಕ್ಕೆ ಮತ್ತು ಚಳಿಗೆ ಏನಾದರೂ ತಿನ್ಬೇಕು ಅನಿಸುತ್ತೆ ನೋಡಿ, ಕಾಣಿಸುತ್ತೆ. ನಾನು ಶೇಂಗಾದೆಲ್ಲ ತುಂಬ ಚೆನ್ನಾಗಿ ಬ ತುಂಬ ಹಾಕಿ ಬೇರೆಯವ್ರಿಗೆ ಕೊಡೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿದ್ದೇನೆ. ನಮ್ಮ ಮನೇಲಿ ಇಷ್ಟು ಹಾಕಿದರೆ ಮಕ್ಕಳಿಗೆ ಮಾತ್ರ ಇಷ್ಟ, ಯಜಮಾನ್ರು ತಿನ್ನೋದಿಲ್ಲ ಫ್ರೆಂಡ್ಸ್. ಅವ್ರಿಗೆ ಹಲ್ಲಿಗೆಲ್ಲ ತುಂಬ ನೋವಾಗುತ್ತೆ ಅಂತಾರೆ. ಅದಕ್ಕಾಗಿ ನೋಡಿ ಈಗ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಚೆಕ್ ಮಾಡ್ತಾರೆ ನಮ್ಮ ಮೇಡಮ್ ಅವರು. ತಗೊಳ್ಳಿ, ಆಮೇಲೆ ಹಾಕ್ತೀನಿ ನಾನು. ಹ್ಞೂ ಉಪ್ಪು ಖಾರ ನೋಡು ಹೇಗಿದೆ ಅಂತೇಳಿ. ನೋಡಿ ಚುನ್ಮರಿ ಪ್ಯಾಕಿಂಗ್ ಮಾಡೀನಿ ಫ್ರೆಂಡ್ಸ. ಕೊಡೋದಿತ್ತಲ್ಲ ಇವು ಅವರಿಗೆ, ಇದೊಂದಿಷ್ಟು ಧನುಷನಿಗೆ ಹಾಕಿಟ್ಟೆ, ಮತ್ತು ಇದೊಂದಿಷ್ಟು ಶ್ರೇಯಾ ತಿನ್ನಲಿಕ್ಕೆ ಇಟ್ಕೊಂಡಿದ್ದಾಳೆ. ನೋಡಿ ಈಗ ಮತ್ತೆ ಸಿಗ್ತೇನೆ. ನೋಡಿ ಇಲ್ಲಿ ದಾಲ್ ಪಪ್ ಮಾಡಲಿಕ್ಕೆ ನಾನು ಮೆಂತ್ಯ ಸೊಪ್ಪಿಂದ ದಾಲ್ ಪಪ್ ಮಾಡ್ತಾಯಿದ್ದೀನಿ ಇವತ್ತು. ಇಲ್ಲಿ ಬೇಳೆ ಎಲ್ಲ ಬೇಯಿಸ್ಲಿಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ. ಇದು ಮೆಂತ್ಯ ಸೊಪ್ಪನ್ನು ಕ್ಲೀನ್ ಮಾಡಿ ಇಟ್ಟಿದ್ದೆ. ಈಗ ನೋಡಿ ಇಲ್ಲಿ ಮೆಂತ್ಯ ಸೊಪ್ಪು ಕ್ಲೀನ್ ಮಾಡಿ ಇಟ್ಟಿದ್ನಲ್ಲ ಫ್ರೆಂಡ್ಸ. ಈಗ ಏನು ಮಾಡ್ತೀನಿಪ್ಪ ಅಂದರೆ ಇದನ್ನು ಸ್ವಲ್ಪ ನಾನು ಕಟ್ ಮಾಡ್ಕೋತೀನಿ. ಅದು ಬೇಳೆ ಬೇಯುವಷ್ಟರಲ್ಲಿ ನಾನು ಇದನ್ನು ನೀಟಾಗಿ ಚೆನ್ನಾಗಿ ಕಟ್ ಮಾಡಿ ತೊಳಿಬೇಕು. ಕ್ಲೀನ್ ಮಾಡಿ ಎಲ್ಲ ತೆಗೆದಿಟ್ಟಿದ್ನಲ್ಲ, ಅದಕ್ಕಾಗಿ ಈಗ ತೊಳಿಬೇಕು. ಇಲ್ಲಿ ಸಿಟಿ ಕೂಡ ಬರ್ತಾಯಿದೆ. ಮಧ್ಯಾಹ್ನ ಊಟಕ್ಕಾಗುತ್ತೆ, ಅನ್ನದೊಟ್ಟಿಗೆ ಚೆನ್ನಾಗಿರುತ್ತೆ ದಾಲ್ ಪಪ್ಪು, ಮತ್ತು ಹಾಗೆ ಚಪಾತಿ ರೊಟ್ಟಿಗೆ ಸೂಪರಾಗಿರುತ್ತೆ. ಅದಕ್ಕಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನಂದು ಮೊಬೈಲ್ ಚಾರ್ಜ್ ಖಾಲಿಯಾಗಿದೆ, ಚಾರ್ಜ್ ಒಂದು ಹಾಕಿಬಿಡ್ತೇನೆ. ಈಗ ಶ್ರೇಯನ್ ಫೋನಲ್ಲಿ ಮಾಡ್ತಾ ಇದ್ದೇನೆ. ಚಾರ್ಜ್ ಒಂದು ಖಾಲಿ ಆದರೆ ಏನು ಮಾಡೋದು, ಚಾರ್ಜ್ ಆಗಲಿ ಫ್ರೆಂಡ್ಸ. ನಾನು ಇಲ್ಲಿ ಇದನ್ನು ತೆಗೆದಿಡ್ತೀನಿ, ಹಾಗಾಗಿ ಅದಷ್ಟು ಇದಾಗಲಿ, ನಾನು ಅದಷ್ಟು ಕಟ್ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ನೋಡಿ ಇಲ್ಲಿ ಅರ್ಧ ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೇನೆ. ತೊಗರಿಬೇಳೆ ಈಗ ಕ್ಲೀನ್ ಮಾಡಿ ಒಂದು ಎರಡರಿಂದ ಮೂರು ಸತಿ ಕ್ಲೀನ್ ಮಾಡಿ ತೊಳಿತೇನೆ. ನೋಡಿ ತೊಳೆದ ಮೇಲೆ ನಾನಿಲ್ಲಿ ಸ್ವಲ್ಪ ನೀರು ಕೂಡ ಸೇರಿಸ್ತಾ ಇದ್ದೀನಿ ಅದಕ್ಕೆ. ಈಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ತೇನೆ ನಾನು ಬೇಯುವಾಗಲೇ. ಅರಿಶಿನ ನೋಡಿ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಕೂಡ ಹಾಕಿದ್ದೀನಿ. ನೋಡಿ ಖಾರಕ್ಕೆ ಅನುಗುಣವಾಗಿ ಕಾಯಿ ಮೆಣಸನ್ನು ಕಟ್ ಮಾಡಿಲ್ಲ, ಹಾಗೆ ಕೂಡ ಹಾಕ್ತಾ ಇದ್ದೀನಿ. ಇದು ಬೇಗ ಬೇಯಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದ್ರ ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ಸಿಟಿ ನಾನಿಲ್ಲಿ ಹಾಕಿಸ್ಕೊತೇನೆ. ಇದನ್ನು ಕುದೀಲಿ, ಇದು ಮೂರು ಸಿಟಿ ಆಗಲಿ. ಇಲ್ಲಿ ಒಂದು ಮೂರು ಜಿಲ್ ಹಾಕ್ಸಿದ ಮೇಲೆ ನಾನಿಲ್ಲಿ ಕುಕ್ಕರನ್ನು ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ನಮಗೆ ಈ ಥರ ಬೆಂದರೆ ಸಾಕು. ನೋಡಿ ಇದು ಹಿಟ್ಟು ಥರ ಆಗಬೇಕು. ಸ್ಪೂನಿಂದ ಇದು ಮಾಡ್ಕೋತೇನೆ.
ನೋಡಿ ಇಲ್ಲಿ ಈ ಥರ ನಾವು ಮಸ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ. ಈಗ ಮೆಣಸು ಕೂಡ ಬೆಂದಿದೆ ನೋಡಿ. ಈಗ ಇದನ್ನ ಎತ್ತಿಟ್ಕೋತೇನೆ ನಾನು ಸೈಡಿಗೆ. ನೋಡಿ ನಾನು ಗ್ಯಾಸ್ ಮೇಲೆ ಒಂದು ಕಡಂಗಿ ಇಟ್ಟಿದ್ದೀನಿ, ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ನೋಡಿ ತುಪ್ಪ ಕಾಯಿಲಿ. ನೋಡಿ ಇಲ್ಲಿ ತುಪ್ಪ ಮತ್ತು ಎಣ್ಣೆ ಎರಡೂ ಹಾಕ್ತಾ ಇದ್ದೀನಿ, ಒಂದೊಂದು ಟೇಬಲ್ ಸ್ಪೂನ್ ಅಷ್ಟು. ಹಾಗೆ ಇದಕ್ಕೆ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೀನಿ, ಒಂದು ಮೂರ್ನಾಲ್ಕು ಎಸಳು ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ನೋಡಿ ಇಲ್ಲಿ ಸಾಸಿವೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು, ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ. ನೋಡಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ನೋಡಿ ಇಲ್ಲಿ ಎಣ್ಣೆಯಲ್ಲಿ ಕರಿಬೇವು ಕೂಡ ಸ್ವಲ್ಪ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಈರುಳ್ಳಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಈರುಳ್ಳಿ ಉದ್ದ ಆದ್ರೂ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಈ ಥರ ಅಡ್ಡ ಆದ್ರೂ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಇದು ಫ್ರೈ ಆಗಬೇಕು ಚೆನ್ನಾಗಿ. ನೋಡಿ ಇಲ್ಲಿ ನಾನು ಒಂದು ನಾಲ್ಕು ಬ್ಯಾಡಗಿ ಮೆಣಸನ್ನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಲಿ ಚೆನ್ನಾಗಿ. ನೋಡಿ ಈಗ ಒಂದು ಟೊಮೆಟೊ ಕೂಡ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಈಗ ಫ್ರೈ ಆಗಬೇಕು. ನೋಡಿ ಈಗ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಬೇಗ ಇದು ಫ್ರೈ ಆಗುತ್ತೆ ಅಂತ ಹೇಳಿ. ನೋಡಿ ಈಗ ಚೆನ್ನಾಗಿ ಎಣ್ಣೆಯಲ್ಲಿ ಕರಗಬೇಕಿದೆಲ್ಲ ಈಗ, ಅಂದ್ರೆ ಮೆದು ಆಗ್ಬೇಕು ನಮಗೆ ಚೆನ್ನಾಗಿ. ನಾವು ಅವಾಗಲೇ ಬೇಳೆ ಬೇಯಿಸುವಾಗ ಸ್ವಲ್ಪ ಅರಿಶಿನ ಕೂಡ ಹಾಕಿದ್ವಿ, ಈಗ ಒಂದು ಸ್ವಲ್ಪ ಹಾಕ್ತೇನೆ. ನೋಡಿ ಈಗ ಅರಿಶಿನ ಹಾಕಿದ್ಮೇಲೆ ಇದಕ್ಕೆ ನಾನೀಗ ಸೊಪ್ಪನ್ನ ಸೇರಿಸ್ತೇನೆ. ಮೆಂತ್ಯ ಸೊಪ್ಪು ದಾಲ್ ಪಪ್ಪು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಎರಡು ಕಟ್ಟು ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೇನೆ. ಇದೆಲ್ಲವನ್ನು ಇದಕ್ಕೆ ಸೇರಿಸ್ತಾ ಹೋಗ್ತೇನೆ ಈಗ. ನೋಡಿ ಈಗ ಇದನ್ನೆಲ್ಲ ಇದ್ರೊಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದು ನೀರು ಬಿಡುತ್ತೆ, ಯಾಕಂದ್ರೆ ನಾವು ಕ್ಲೀನ್ ಮಾಡಿ ತೊಳೆದಿರೋ ತೊಳೆದಿರ್ತೀವಲ್ಲ, ಅದು ನೀರು ಕೂಡ ಬಿಡುತ್ತೆ. ಮತ್ತೆ ಸೊಪ್ಪು ಯಾವುದೇ ಸೊಪ್ಪಾದ್ರೂ ನೀರು ಬಿಡುತ್ತೆ. ಇದು ಅನ್ನಕ್ಕೂ ಬರುತ್ತೆ, ಚಪಾತಿ ರೊಟ್ಟಿ ಮುದ್ದೆಗಂತೂ ಸೂಪರ್ ಆಗಿರುತ್ತೆ ಇದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈಗ ಇದೆಲ್ಲವನ್ನು ಇದರೊಟ್ಟಿಗೆ ಹೊಂದಬೇಕೀಗ. ನೋಡಿ ಈಗ ಎಲ್ಲದರೊಟ್ಟಿಗೆ ಇದು ಬೆರ್ತಿದೆ. ಈಗ ನಾವು ರುಬ್ಬಿರುವಂತ ಮಿಶ್ರಣನ ಹಾಕ್ತೇನೆ. ನೋಡಿ ಇಲ್ಲಿ ಬೇಯಿಸಿಟ್ಟಿರುವಂತ ಬೇಳೆನ ಸೇರಿಸ್ತಾ ಇದ್ದೀನಿ ಎಲ್ಲವನ್ನು. ನೋಡಿ ಈಗ ನಾನು ಮಿಕ್ಸ್ ಮಾಡ್ಕೋತೇನೆ ಎಲ್ಲದರೊಟ್ಟಿಗೆ. ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ರೊಟ್ಟಿಗೆ ಚಪಾತಿಗೆ ಬೇಕಂದ್ರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ. ನಿಮಗೆ ರೊಟ್ಟಿ ಚಪಾತಿಗಿಂತ ಮುದ್ದೆಗೆ ಅದು ಬೇಕಂದ್ರೆ ಸ್ವಲ್ಪ ಚೆನ್ನಾಗಿ ಇರಲಿ, ಗಟ್ಟಿಯಾಗಿ. ಈಗ ನಾನು ಕುಕ್ಕರಲ್ಲಿ ಏನು ಬೇಯಿಸಿದ್ನೆಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕ್ತೇನೆ. ನೋಡಿ ಇಲ್ಲಿ ಕುಕ್ಕರಲ್ಲಿ ನಾನು ಬೇಯಿಸಿದ್ನೆಲ್ಲ ಅದರದ್ದು ಸ್ವಲ್ಪ ನೀರು ಹಾಕಿದ್ದೇನೆ ಇದಕ್ಕೆ ತೊಳೆದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಸೇರಿಸ್ತೇನೆ. ನೋಡಿಕೊಂಡು ಉಪ್ಪು ಹಾಕೊಳ್ಳಿ, ಆವಾಗಲೇ ಸ್ವಲ್ಪ ಹಾಕಿರ್ತೀವಿ. ಈಗ ಇದನ್ನು ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ಕೊತೇನೆ, ಚೆನ್ನಾಗಿರುತ್ತೆ. ಕುದೀಲಿ ಇದು ಒಂದು ಕುದಿ. ಈಗ ನೋಡಿ, ದಾಲ್ ಪಪ್ಪು ರೆಡಿಯಾಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿ, ನಾನು ತೆಳುವಾಗಿ ಮಾಡ್ಕೊಂಡಿರೋದ್ರಿಂದ ನೀವು ಬೇಕಾದರೆ ಮಾಡ್ಕೊ ಗಟ್ಟಿಯಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರೋವಂಥದ್ದು. ಅನ್ನಕ್ಕೂ ರೊಟ್ಟಿಗೂ ಚಪಾತಿಗೂ ರಾಗಿ ಮುದ್ದೆಗೂ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರುವಂಥ ದಾಲ್ ಪಪ್ಪು. ನಾನಿಲ್ಲಿ ಬೇಳೆ ಸ್ವಲ್ಪ ಕಮ್ಮಿ ಯೂಸ್ ಮಾಡಿದ್ದೇನೆ, ಸೊಪ್ಪು ಜಾಸ್ತಿ ಯೂಸ್ ಮಾಡಿದ್ದೇನೆ ಫ್ರೆಂಡ್ಸ್. ಟೇಸ್ಟಿಯಾಗಿರುವಂಥ ದಾಲ್ ಪಪ್ಪು ರೆಡಿ ಆಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ.